ಸದನದಲ್ಲಿ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ವಾಲ್ಮೀಕಿ ವಾರ್ ನಡೆದಿದೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ರು. ಸದನದಲ್ಲಿ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ವಾಲ್ಮೀಕಿ ವಿಚಾರ ಪ್ರಸ್ತಾಪವಾಗಿದೆ. ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಸಿಎಂ ಸಿದ್ದರಾಮಯ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ರಾಜೀನಾಮೆಯನ್ನ ಕೊಡದಿದ್ರೆ ವಾಲ್ಮೀಕಿ ಶಾಪ ತಟ್ಟುತ್ತೆ ಅಂತ ಹೇಳಿದ್ದಾರೆ ಆರ್ ಅಶೋಕ್. ವಾಲ್ಮೀಕಿ ಪ್ರಕರಣದಲ್ಲಿ ಎಸ್ಐಟಿ ವಿಫಲವಾಗಿದೆ ಅಂತ ಹೇಳಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈ ಪ್ರಕರಣವನ್ನ ಮುಚ್ಚಿ ಹಾಕುವುದಕ್ಕೆ ಎಸ್ಐಟಿ ರಚನೆ ಅಂತ ಹೇಳಿ ಬಿಜೆಪಿ ಗಂಭೀರ ಆರೋಪ ಮಾಡಿದೆ. ಇದು ಎಸ್ಐಟಿ ಅಲ್ಲ, S S I T. S S I T ಅಂದ್ರೆ ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಅಂತ ವ್ಯಂಗ್ಯವಾಡಿದ್ದಾರೆ.
ಸನ್ಮಾನ್ಯ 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 ಉಪಾಧ್ಯಕ್ಷರೇ, ಸನ್ಮಾನ್ಯ ಉಪಾಧ್ಯಕ್ಷರೇ,
ನೀವು ನೀವು ಕೂತ್ಕೊಳ್ರಿ, ಮಾತಾಡ್ರಿ. ಉತ್ತರ ಕೊಡ್ತಾ ಇಲ್ಲ.
ನೀವು ನನ್ನ ಹೆಸರು ಬಳಕೆ ಮಾಡ್ತಾರೆ, ಯಾವ್ದು
ಸನ್ಮಾನ್ಯ ಉಪಾಧ್ಯಕ್ಷರೇ, ಸನ್ಮಾನ್ಯ ಉಪಾಧ್ಯಕ್ಷರೇ, ಸನ್ಮಾನ್ಯ
ಮಾತಾಡ್ತಾರೆ. ಮುಗಿಸಿದ್ಮೇಲೆ ಕೊಡ್ರಿ. ನೀವೆಲ್ಲ ಸೀನಿಯರ್
ಅಲ್ಲ
ಉಪಾಧ್ಯಕ್ಷರೇ,
ಮೆಂಬರ್ಸ್
ಉಪಾಧ್ಯಕ್ಷ ನನ್ನ ಹೆಸರು ಬಳಕೆ ಮಾಡಿದ್ದಾರೆ, ನನ್ನ ಮೇಲೆ ಆಪಾದನೆ
ನೀವು ಹೇಳಿದ ತಕ್ಷಣ ಸ್ವಲ್ಪ ಅಶೋಕ್,
ಅಲ್ಲ, ಮಾಡ್ರಿ, ಕುತ್ಕೊಳ್ರಿ.
ಮಾಡಿದ್ದಾರೆ, ಅದು ಯಾವ್ದು ಅಂತ ಹೇಳ್ಬೇಕು ಅವರು.
ಅಧ್ಯಕ್ಷ, ನೀವು ಹೇಳೋ ಟೈಮ್ನಾಗ ಏನ್ ಹೇಳ್ತೀರಿ ಎಲ್ಲ ಹೇಳ್ರಿ.
ಅಲ್ಲ, ಹೇಳೋ ಟೈಮ್ ಅವ್ರು
ಒಂದ್ ನಿಮಿಷ.
ಎಲ್ಲ ಹೇಳ್ರಿ.
ಹೇಳಿದೀಗ ನನ್ನ ಹೆಸರು ಹೇಳಿ ಆಪಾದನೆ ಮಾಡಿದ್ದಾರೆ.
ಕುತ್ಕೊಂಡು ಅವ್ರಿಗೆ ಅವಕಾಶ ಕೊಡ್ರಿ ಮಾತಾಡಕ್ಕ.
ಉಪಮುಖ್ಯಮಂತ್ರಿಗಳು ನನ್ನ ಹೆಸರು ಹೇಳಿ ಆಪಾದನೆ ಮಾಡಿದ್ದಾರೆ. ಹಿಟ್ ಅಂಡ್ ರನ್, ಅವ್ರು ಯಾರಿಗೂ ಹೇಳ್ತಿದ್ರು ಹಿಟ್ ಅಂಡ್ ರನ್, ಇವ್ರು ಹಿಟ್ ಅಂಡ್ ರನ್, ಇವ್ರು ಹಿಟ್ ಅಂಡ್ ರನ್ ಕೇಸು ಹೇಳ್ಬೇಕು.
ಅಲ್ಲ, ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ? ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಆಪಾದನೆ ಮಾಡಿದ್ದಾರೆ ಈಗ
ಈಗ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಹೇಳಿ ಅದೇನು ಅಂತ ಕೇಳ್ಬೇಕು.
ಸುಮ್ಮನೆ ಯಾಕೆ
ಮಾಡ್ಬಾರ್ದು ಮಾಡಿದೀನಿ ಅಂತ,
ತೆಗಿತೀವಿ, ಮಾತಾಡ್ತೀವಿ ತಗೊಳ್ಳಿ, ಈಗ
ಅಲ್ಲಿ ಮಾತಾಡ್
ಮಾಡ್ಬಾರ್ದು ಮಾಡೋಂಥದ್ದು ಏನ್ ಮಾಡಿದೀನಿ ಅಂತ ಹೇಳ್ಬೇಕು ಅವರು.
ಮಾತಾಡ್ತೀವಿ. ಮಾಡಬಾರ್ದು ಮಾಡಿದ್ರೆ
ಅಲ್ಲ,
ಅಶ್ವಥ್ ನಾರಾಯಣ ಅವರೇ,
ಸನ್ಮಾನ್ಯ ಉಪಾಧ್ಯಕ್ಷರೇ,
ಮಾತಾಡಿ ಮಾತಾಡ್ಕೊಂತ ಹೋದ್ರೆ
ಹೇಳಿ
ಸನ್ಮಾನ್ಯ ಉಪಾಧ್ಯಕ್ಷರೇ,
ಸರಿಯಲ್ಲ.
ಹೇಳಿ,
ಸನ್ಮಾನ್ಯ
ನೀವು ಕೂತ್ಕೊಳ್ರಿ,
ಅದಕ್ಕೆ
ಉಪಾಧ್ಯಕ್ಷರೇ,
ಎಲ್ಲರೂ ಕೂತ್ಕೊಳ್ರಿ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ.
ಕೇಳ್ಬೇಕು ಅಂತ ಬಯಸ್ತಾ ಇದ್ದೀವಿ, ಕೇಳ್ಬೇಕು ಅಂತ ಬಯಸ್ತಾ ಇದ್ದೀವಿ.
ಸನ್ಮಾನ್ಯ
ನಿಮ್ಮಾಗೆ ಓಡೋಗಲ್ಲ, ಇಲ್ಲೇ ಇದ್ದು ಅದೇನು ಅಂತ ಎದುರಿಸೋ.
ಅಲ್ಲ ಅಲ್ಲ, ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ನಿಮಗೆ.
ನಾವು ನಾವೇ ನೋಡಿ ಹೋಗ್ತೀವ,
ಏನ್ ಮಾಡಿದೀವಿ?
ರಾಮನಗರ ಬಂದು ಕಸ ಗುಡ್ಸ್ ಮಾಡ್ತಾರಲ್ಲ, ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಯಲ್ಲಿ, ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಯಲ್ಲಿ, ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಯಲ್ಲಿ.
ಹೌದು, ಗುಡ್ಸ್ಬಿಟ್ಟಿದೀವಲ್ಲ ಈಗ, ಗುಡ್ಸಿದ್ವಲ್ಲ ಈಗ, ಗೆದ್ವಲ್ಲ ಎಂ ಪಿ ಎಲೆಕ್ಷನ್
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಚಿವರೇ,
ಗೆದ್ವಲ್ಲ.
ಗೆದ್ದೆ
ಇನ್ನೊಂದು ಮೀಸೆ
ತಾವು ತಾವು ಕೂತ್ಕೊಳ್ರಿ,
ಈ ದಡ ಇಲ್ಲ ಅಂದ್ರೆ
ಮಣ್ಣಾಗಿರು,
ನೀವು ನೀವು
ಯಾವಾಗ ಗೆದ್ದಿಲ್ಲ ನಡಿ.
ಮೀಸೆ ಮಣ್ಣಾಗಿರು, ಇನ್ನ ಮಣ್ಣಾಗಿಲ್ಲ ಅಂದ್ರೆ ಹೆಂಗೆ
ಕೂತ್ಕೊಳ್ರಿ. ಅಲ್ಲ, ನೀವು ಎಲ್ಲರೂ ಕೂತ್ಕೊಳ್ರಿ.
ಆಗಿದಾಗ ಇಷ್ಟು
ನೋಡ್ರಿ?
ಅಲ್ಲ, ನೀವು ಮಾತಾಡಿದ್ರೆ ಅವ್ರು ಮಾತಾಡ್ತಾರೆ, ನೀವು ಕೂತ್ಕೊಳ್ರಿ.
ಉಪಸಭಾಧ್ಯಕ್ಷರೇ, ಅವ್ರು ಆಪಾದನೆ ಮಾಡಿದ್ದಾರೆ, ಅವ್ರು ಆಪಾದನೆ ಮಾಡಿದ್ದಾರೆ, ಆಪಾದನೆ ಮಾಡಿದ್ದಾರೆ.
ಅವರೇ,
ಕ್ಷಮೆನಾರ ಕೇಳ್ಬೇಕು, ಕ್ಷಮೆ ಕೇಳ್ಬೇಕು, ಕಡ್ತಿಂದ ತೆಗೆದಾಕ್ಬೇಕು, ಕ್ಷಮೆನೂ
ಅಲ್ಲ ಅಲ್ಲ ಅಲ್ಲ,
ಏ ಲೂಟಿ ಕೋರನ ಪಿತಾಮಹ ನೀನು.
ಕೇಳ್ಬೇಕು. ಅಯ್ಯೋ, ಹೇಗಂತ ಹೇಳ್ಬೇಕು?
ಏ, ಹಾಗೆ ಹೇಳ್ಬಾರ್ದು. ಆ, ಅದು ಅಲ್ಲ, ಇದು ತಪ್ಪು. ಈ ರೀತಿ ಮಾತಾಡಬಾರ್ದು.
ಈಗ ಮಾತಾಡ
ಆಯ್ತು, ಅದೇನು ಹೇಳಿ, ತನಿಖೆ ಆಗ್ಲಿ, ತನಿಖೆ ಮಾಡ್ಸಿ, ತ- ತನಿಖೆ ಮಾಡ್ಸಿ, ಎಲ್ಲ ಬಹಿರಂಗ ಆಗ್ಲಿ, ತನಿಖೆ ಮಾಡ್ಸಿ ನೀವು.
ಅದು ಅಧ್ಯಕ್ಷರ
ಖುಷಿ ಬಂದಂಗೆ
ಆ ನಿಮ್ದು ಮುಚ್ಕೊಳ್ಳಿಕ್ಕೆ ಈ ರೀತಿ ಮಾಡ್ತೀರಾ? ಆ ನಿಮ್ದು ಮುಚ್ಕೊಳ್ಳಿಕ್ಕೆ ಇನ್ನೊಬ್ರ ಮೇಲೆ ಹಾಕ್ತೀರಾ?
ಇದೇನು ಇದೇನು ಸದನ ಈ ರೀತಿನೇ ನಡೆಸೋದು?
ಅದನ್ನ ಕಡತದಿಂದ ತೆಗೆದು ಹಾಕ್ಸ್ತೇನೆ.
ಅಲ್ಲ, ಈ ರೀತಿನೇ ನಡೆಸೋದು ಇವರು,
ದಯವಿಟ್ಟು ಉಪಮುಖ್ಯಮಂತ್ರಿಗಳು
ಈ ರೀತಿನ ಸದನ ನಡೆಸೋದು?
ಅದೇನ್ ಮಾಡಿದ್ದಾರೆ ದಯವಿಟ್ಟು ಕೇಳಿ ನೇರವಾಗಿ.
ಅದ್- ಅದನ್ನ
ಅಲ್ಲ, ಕೋವಿಡ್ ಅಲ್ಲಿ
ಬಿಡ್ಬೇಕಲ್ಲ.
ಆಯ್ತು.
ಕೋವಿಡ್ ಅಲ್ಲಿ ಲೂಟಿ ಮಾಡಿದ್ರೆ ಯಾರಪ್ಪ?
ನೀವು ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಅಶೋಕ್, ಅಶೋಕ್, ಒಂದ್ ನಿಮಿಷ, ಅಶೋಕ್,
ಅಲ್ರಿ, ಸುಮ್ನೆ ಕಾರಣ ಇಲ್ದ ಏನಾರ
ಕೋವಿಡ್ ಲೂಟಿ ಮಾಡಿದ್ರೆ ಯಾರು?
ಅಲ್ಲಲ್ಲ, ಸನ್ಮಾನ್ಯ ಅಧ್ಯಕ್ಷರೇ,
ವಿರೋಧ ಪಕ್ಷ ನಾಯಕರೇ, ನಾವೇನ್ ಕಾರಣ ಇಲ್ಲ.
ದಲಿತರ ಲೂಟಿ ಮಾಡ್ತಾ ಅಧ್ಯಕ್ಷರೇ,
ಏ ಸದನದ ಗೌರವ ಕಾಪಾಡಕ್ಕೆ ನಾವು ಕೇಳಿದ್ವಿ.
ಕೋವಿಡ್ ಅಲ್ಲಿ ಲೂಟಿ ಮಾಡಿದ್ರೆ ನೀವೇ ಅಲ್ವಾ?
ಸಭಾಧ್ಯಕ್ಷರೇ, ಸದನದ ಗೌರವವನ್ನ ಕಾಪಾಡ್ಲಿಕ್ಕೆ
ಬಹಿರಂಗ ಪಡಿಸಿ.
ಅಧ್ಯಕ್ಷರೇ,
ನಾವೇನಾರು ತಪ್ಪು ಮಾತಾಡಿದೀವಾ?
ಇದು ಅಲ್ಲ ಇದು.
ನಾವೇನಾರು ತಪ್ಪು ಮಾತಾಡಿದೀವಾ?
ಏನಾರ ಖುಷಿ ಬಂದ
ಒಬ್ಬ ಹಿರಿಯ ಸದಸ್ಯರ ಬಗ್ಗೆ ಮಾತಾಡ್ತಕ್ಕಂಥ ತಪ್ಪು.
ನಾವು ತಪ್ಪು ಮಾತಾಡಿರೋದು ಅವರು. ನಾವು ಕೂತ್ಕೊಳ್ತೀವಿ.
ಅಧ್ಯಕ್ಷರೇ,
ಈಗ ತಪ್ಪನ್ನು ಮಾಡಿದ್ದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಶ್ವಥ್ ಒಂದು ನಿಮಿಷ ಕೂತು. ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳು ಸರ್, ಮಾನ್ಯ
ವಿತ್ ರೆಕಾರ್ಡ್ ಮಾತಾಡಬೇಕು ಸಭಾಧ್ಯಕ್ಷರೇ.
ಏ ಮುಖ್ಯಮಂತ್ರಿ ಕೂತಿರ್ಲಿಲ್ವಾ ಇಷ್ಟೊತ್ತು?
ಉಪಮುಖ್ಯಮಂತ್ರಿಗಳು,
ಅಧ್ಯಕ್ಷರೇ,
ಮಾನ್ಯ
ನಾವೇನ್ ಕೂತಿಲ್ವಾ ಇಲ್ಲಿ?
ಎಲ್ ಕೂತಿರು?
ಉಪಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷರೇ,
ಎಲ್ ಕೂತಿರು?
ನಾವೇನ್ ಕೂತಿಲ್ವಾ ನಾವು?
ಒಂದು ನಿಮಿಷ ಸರ್,
ಪೂರ್ತಿ ಮಾತಾಡೋರ್ಗು ಇರ್ಬೇಕು,
ಅದ್ ಹೆಂಗೆ ಚೀಫ್ ಮಿನಿಸ್ಟರ್ ಮೇಲೆ
ಸರ್,
ಪೂರ್ತಿ
ಹಾಕ್ತಾ ಇದೀಯ ನೀನು?
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಬೇಕು.
ಈಗ
ನೀವು ರೂಲ್ಸ್ ಪ್ರಕಾರ ನಡೆಸಿ ಸರ್ ಸದನನ. ಸರ್, ಮಾನ್ಯ ಅಧ್ಯಕ್ಷರೇ, ಸರ್, ಅವರು ನೀವು ಇವ್ರ ಹೆಸರನ್ನ ಹೆಂಗ್ ಬಳಕೆ ಮಾಡ್ಕೊಂಡ್ರು?
ಅಧ್ಯಕ್ಷರೇ, ಬಿ ಎಸ್ ಹಗರಣ ಮಾಡಿದ್ರು ಇವ್ರೆ.
ಯಾರು ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಏ ಅವ್ರ ಹೆಂಗ್ರಿ ಚೀಫ್ ಮಿನಿಸ್ಟರ್ ಮೇಲೆ ಹೇಳ್ತಾರೆ?
ಈಗ
ನೋಡ್ರಿ, ನೀವು ಇಷ್ಟ ಬೇಕಾದ್ರೆ ನೋಟಿಸ್ ಕೊಡ್ಬೇಕಿತ್ತು.
How can you call the chief minister?
ಅವ್ರ ಫೈನಾನ್ಸ್
ನೀವು ಸೀನಿಯರ್ ಮೆಂಬರ್, ಹೆಂಗೆ ನೀವು ನೋಟಿಸ್ ವಿತೌಟ್ ನೋಟಿಸ್ ಹೆಂಗೆ ಹೆಸರು
ಆಯ್ತು,
How can you allow the chief minister?
ಹೆಸರು ಹೆಸರು ಪ್ರಸ್ತಾಪ ಮಾಡ್ತೀರಿ
ಅವ್ರ finance minister ಕಣ್ರಿ,
How can you allow the chief minister?
Sir? I point of order sir.
finance ಮುಖ್ಯಮಂತ್ರಿಗಳ ಹತ್ರ ಇದೆ.
ಮಾನ್ಯ ಅಧ್ಯಕ್ಷರೇ, ಹೆಂಗೆ ಸರ್ ಅವ್ರ ಹೆಸರು
ಈಗ ಆಯ್ತು, ಒಬ್ರು ಮಾತಾಡಿ.
ನಾನು I am also member.
ತಗೊಂಡು ಹೆಸರು ತಗೊಂಡು ನೋಟಿಸ್ ಕೊಡ್ಬೇಕಿತ್ತು ನೀವು?
ನಿಮ್ಗೆ ಏನಾಗಿದೆ ಗೊತ್ತಿಲ್ಲ, ಕೂತ್ಕೊಳ್ಳಿಲ್ಲ,
ನಾನೇ ಮೆಂಬರ್.
ಸದನದ ಒಬ್ಬ ಸದಸ್ಯನ ಹೆಸರು ತಗೊಂಡು
ಚೀಫ್ ಮಿನಿಸ್ಟರ್ ಯಾರು ನೋಟಿಸ್ ಕೊಟ್ಟಿಲ್ಲ.
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಈಗ.
ಹೆಂಗ್ ತಗೊಂಡ್ರಿ ನೀವು? ಹಂಗ ಆಗಲ್ಲ ಸರ್,
ಆಯ್ತು, ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಿ, ಪ್ರತಿಪಕ್ಷ ಮಾತಾಡ್ಲಿಕ್ಕೆ ಬಿಡಿ ಈಗ.
ಮಾತಾಡಕ್ ಬಿಡೋದಲ್ಲ, ಫಸ್ಟ್ ಕೇಳಿ ಅದನ್ನ.
ಮುಖ್ಯಮಂತ್ರಿ ಮೇಲೆ ಆರೋಪ ಇದೆ ಅಂತ ಹೆಂಗ್ ಹೇಳ್ತಾರೆ ಇವರು?
ಆಯ್ತು, ಮಂತ್ರಿಗಳೇ ಕೂತ್ಕೊಳ್ಳಿ, ಮಂತ್ರಿಗಳೇ
ನೀವು ಉಪಮುಖ್ಯಮಂತ್ರಿಗಳೇ, ನೀವು
ಮತ್ತೆ
ಸರ್, ಸರ್, ಸರ್,
ಈಗ ಅಲ್ಲಿ ಕೂತ್ಕೊಳ್ಳಿ. ಯಾಕೆ
ನಾನು ಹೇಳಿ ಅವ್ರು ಮಾಡ್ಬೋದು ಅಂತ ಹೇಳ್ಬಿಡಿ ನೀವು.
ಕೋವಿಡ್ ಅಲ್ಲಿ
ಹಾಗಾದ್ರೆ ಯಾರ ಹೆಸರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಸರ್?
ಈಗ ನೀವು ಯಾಕೆ ಮಾತಾಡ್ತೀರಿ?
ಒಂದ್ ನಿಮಿಷ, ಹಾಗಾದ್ರೆ ಯಾರ ಹೆಸರನ್ನ ಯಾರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಹೇಳಿ ಹಾಗಾದ್ರೆ.
ಚರ್ಚೆ.
ಮೊದಲು ಮೊದಲು ಹೇಳಿದವ್ರು ಯಾರು?
ಸರ್, ನೀವು ಆಸ್ ಎ ಸೀನಿಯರ್ ಮೆಂಬರ್, ನೀವು ಅಶ್ವಥ್ ಕೂತ್ಕೊ, ಒಂದ್ ನಿಮಿಷ ಕೂತು ಕೂತು. ನೀವು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಸೀನಿಯರ್ ಸೀನಿಯರ್ ಮೆಂಬರ್ ಒಬ್ಬ ಸದಸ್ಯನ ಬಗ್ಗೆ ವಿತೌಟ್ ನೋಟಿಸ್ ನೀನು ಭ್ರಷ್ಟಾಚಾರ ಪಿತಾಮಹ
ಅಧ್ಯಕ್ಷರೇ, ಅಧ್ಯಕ್ಷರೇ, ಅದೇ
ಅದಕ್ಕೆಲ್ಲ ನೋಡಲ್ಲ, ಒಬ್ಬೊಬ್ರು ಮಾತಾಡಿ ಈಗ.
ಅಂತ ಹೇಳಿದ್ರೆ ಯಾವ ಹೆಂಗ್ ಹೆಂಗ್ ಹೇಳ್ತಾರೆ
ಆಯ್ತು, ಗಡಿಬಿಡಿ ಮಾಡ್ಬೇಡಿ, ಒಬ್ಬೊಬ್ರು ಮಾತಾಡುವ.
ಸರ್? ಹಂಗ ಆಗಲ್ಲ ಸರ್.
ಎಲ್ಲಿ ಕೂತ್ಕೊಳ್ಳಿ, ಸಮಾಜ ಕೂತ್ಕೊಳ್ಳಿ.
ನೀವು ಸದಸ್ಯ ರಕ್ಷಣೆ ಬರಬೇಕು, ಖುಷಿ ಬಂದಂಗೆ ಯಾರ
ಅದನ್ನ
ಆಯ್ತು, ಗಡಿಬಿಡಿ ಮಾಡ್ಬೇಡಿ, ಮಾತಾಡುವ ವಿಷಯ ಕೇಳುವ.
ಒಬ್ಬ ಆರೋಪ ಮಾಡಕ್ಕಾಗಲ್ಲ
ಈಗ ಪ್ರತಿಪಕ್ಷ ನಾಯಕ ನಿಂತು ಮಾತಾಡ್ತಿದ್ದಾರೆ, ಅವ್ರ ಮಾತು ಕೇಳಿ.
ಸರ್. ಪ್ರತಿಪಕ್ಷದ ನಾಯಕರು ಮಾತಾಡಕ್ಕಿಂತ ಮುಂಚೆ ನಡೆದಿರೋದಿದು.
ಆಯ್ತು, ಅವ್ರು ಮಾತಾಡ್ತಾರೆ ಈಗ ನಿಮ್
ನೀವ್ ಹಾಗಾದ್ರೆ ಯಾರ ಬಗ್ಗೆ ಏನ್ ಬೇಕಾದ್ರೆ ಆರೋಪ ಮಾಡ್ಬೋದಾ?
ಆಯ್ತು
ಹೆಂಗೆ ಹೆಂಗೆ ಒಬ್ಬ ನಮ್ ಸದಸ್ಯರ ಮೆಂಬರ್ ಸದಸ್ಯರ ಹೆಸರು ತಗೊಂಡ್ರು?
ಅಲ್ಲ ಅಲ್ಲ ಅದನ್ನ
ಆಯ್ತು, ಮಾತಾಡ್ಲಿ
ಸರ್ ಅಧ್ಯಕ್ಷರೇ,
ಅದನ್ನ ತಗೊಳ್ಳಿ ಸರ್. ನೀವು
ವಿರೋಧ ಪಕ್ಷದ ನಾಯಕರು ಮಾತಾಡ್ಲಿ,
ಎಲ್ಲ ಮಂತ್ರಿಗಳಿಗೆ
ಹೆಂಗ್ ಬಳಕೆ ಮಾಡ್ತಾರೆ?
ಮಾತಾಡ್ಲಿ ಬಿಡ್ರಿ.
ಯಾರ ಹೆಸರು ಬಳಕೆ ಮಾಡ್ಬೋದಾ? ನಾಳೆ ನಿಮ್ಮ ಹೆಸರು ಬಳಕೆ ಮಾಡ್ಬೋದಾ ನಾನು?
ಏ ಸ್ವಾಮಿ, ಭ್ರಷ್ಟಾಚಾರದ ಆಪರೇಷನ್ ಕಮಲದ
ಆಯ್ತು.
ಯಾವ್ದು ಯಾವ್ದು
ನೀವೇ ಅಲ್ವಾ?
ನಾವು ಅಡ್ಜಸ್ಟ್ಮೆಂಟ್ ಮೋಷನ್ ಕೊಟ್ಟು ಚರ್ಚೆ ನಡೀತಾ ಇದೆ.
ಅಧ್ಯಕ್ಷರೇ, ಹೆಂಗ್ ಹೇಳ್ತಾರೆ?
ನೀವು ದಿಢೀರಂತ ಒಂದು ಹೆಸರು ತಗೊಂಡು ನೀನೇ ಪಿತಾಮಹ ಅಂತಂದ್ರೆ
ಸಿ ಎಂ ಎಸ್ ಹೆಂಗ್ ಹೇಳ್ತಾರೆ ಅಂತ ನಾವು ಕೇಳೋದು.
ಸರ್,
ಈಗ
ಅಶ್ವಥ್ ಅಶ್ವಥ್ ಈಗ ಮೂರ್ ತಾಸು ಚರ್ಚೆ ಮಾಡ್ತಾರೆ.
ಅಧ್ಯಕ್ಷರೇ, ನೀವ್ ಹಿಂಗೆ ಹಿಂಗೆ ಯಾರ ಬಗ್ಗೆನೋ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತಂದ್ರೆ
ಗಲಾಟೆ ಮಾಡ್ಬೇಡಿ, ಮೈಕ ನೋಡಿ. ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್.
ನೀವ್ ಹೇಳ್ದಂಗ್ ಕೇಳಕ್ಕೆ ಕುತ್ಕೊಂಡಿಲ್ಲ ಕಣ್ರಿ ನಾವಿಲ್ಲಿ. ನೀವ್ ಹೇಳ್ದಂಗ್ ಕೇಳ್ಬೇಕಾ ನಾವು?
ಆಯ್ತು ಈಗ.
ನೀವ್
ನೀವ್ ಹೇಳ್ದಂಗ್ ಕೇಳ್ಬೇಕಾ? ನೀವ್ ಹೇಳ್ದಂಗ್ ಕೇಳಕ್ ಗೊತ್ತಿಲ್ಲ. ಲೂಟಿ ಮಾಡಾಯ್ತು, ನೀವು ಲೂಟಿ ಮಾಡಾಗಿದೆ.
ಆಯ್ತು ಈಗ.
ಮಾನ್ಯ ಅಧ್ಯಕ್ಷರೇ, ನೀವು ದಲಿತರ ಹಣವನ್ನ ಲೂಟಿ ಮಾಡಿ ಈಗ ಸಮರ್ಥನೆ ನಿಂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ, ಸಮರ್ಥನೆ ಮಾಡ್ಕೊಳಕ್ ನಿಂತ್ಕೊಂಡಿದ್ದಾರೆ.
ನೀವ್ ಹೇಳ್ತೀರಾ ಮುಖ್ಯಮಂತ್ರಿ
ನೂರ ಎಂಬತ್ತೇಳು ಕೋಟಿ ರೂಪಾಯಿ ಲೂಟಿ ಆಗಿದೆ.
ಈಗ.
ಮುಖ್ಯಮಂತ್ರಿ.
ನಾಚಿಕೆ ಆಗ್ಬೇಕು ನಿಮಗೆ, ಈ ನಮೂನಿ ಲೂಟಿ ಮಾಡಿದಿರಿ.
ಬರೀ ಇವ್ರದ್ದು ಮೇಲಿಂದ ಕೆಳವರೆಗೂ ಬರೀ ಹಗರಣ.
ಅಲ್ಲ ಅಧ್ಯಕ್ಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.